ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಾವು ಗ್ರಹಗಳ ದೃಷ್ಟಿಗಳ ಬಗ್ಗೆ ತಿಳಿದುಕೊಳ್ಳೋಣ, ನೋಡೋಣ. ನೋಡಿ, 12 ಮನೆಗಳಲ್ಲಿ ಅವರವರ ಸ್ವಂತ ಮನೆಯಲ್ಲಿ ಇರುತ್ತಾರೆ. ಕುಜ ಸ್ವಂತ ಮನೆಯಲ್ಲಿ ಮೇಷರಾಶಿಯಲ್ಲಿ ಇರುತ್ತಾನೆ, ಶುಕ್ರ ವೃಷಭ ರಾಶಿಯಲ್ಲಿ, ಬುಧ ಮಿಥುನ ರಾಶಿಯಲ್ಲಿ, ಚಂದ್ರ ಕರ್ಕಾಟಕ ರಾಶಿಯಲ್ಲಿ, ರವಿ ಸಿಂಹ ರಾಶಿಯಲ್ಲಿ, ಬುಧ ಕನ್ಯಾ ರಾಶಿಯಲ್ಲಿ, ಶುಕ್ರ ತುಲಾ ರಾಶಿಯಲ್ಲಿ, ಕುಜ ವೃಶ್ಚಿಕ ರಾಶಿಯಲ್ಲಿ, ಗುರು ಧನುಸು ರಾಶಿಯಲ್ಲಿ, ಶನಿ ಮಕರ ರಾಶಿಯಲ್ಲಿ, ಶನಿ ಕುಂಭ ರಾಶಿಯಲ್ಲಿ, ಗುರು ಮೀನರಾಶಿಯಲ್ಲಿ. ಹೀಗೆ ಅವರವರ ಸ್ವಂತ ಮನೆಯಲ್ಲಿದ್ದಾಗ, ಯಾವುದಾದರೂ ಒಂದು ಮನೆಯಲ್ಲಿ ಕೂತಾಗ ಅವರಿಗೆ ವಿಶೇಷ ದೃಷ್ಟಿಗಳಿರುತ್ತವೆ. ರವಿ, ಚಂದ್ರ, ಬುಧ, ಶುಕ್ರ ಇವರಿಗೆ ತಮ್ಮಿಂದ ಎದುರಿನ ಮನೆಗೆ, 7ನೇ ಮನೆಗೆ ಮಾತ್ರ ಪೂರ್ಣ ದೃಷ್ಟಿ ಇರುತ್ತದೆ. ಇನ್ನು 3 ಗ್ರಹಗಳಿಗೆ, ಗುರುವಿಗೆ ತನ್ನಿಂದ 5, 7, 9 ಈ 3 ಮನೆಗೆ ವಿಶೇಷ ದೃಷ್ಟಿ ಇರುತ್ತದೆ. ಶನಿಗೆ ತನ್ನಿಂದ 3, 7, 10 ವಿಶೇಷ ದೃಷ್ಟಿಗಳು ಇರುತ್ತವೆ. ಕುಜನಿಗೆ 4, 7, 8 ಈ ಮನೆಗೆ ವಿಶೇಷ ದೃಷ್ಟಿಗಳು ಇರುತ್ತವೆ. ರಾಹುಕೇತುಗಳಿಗೆ ಕೆಲವರು ದೃಷ್ಟಿ ಇದೆ ಅಂತಾರೆ, ಕೆಲವರು ಇರುವುದಿಲ್ಲ ಅಂತಾರೆ. ರಾಹುಕೇತುಗಳಿಗೆ ತನ್ನಿಂದ 5, 7, 9 ಈ ಮನೆಗೆ ದೃಷ್ಟಿ ಇರುತ್ತದೆ ಅಂತ ಕೆಲವರ ಅಭಿಪ್ರಾಯವಾಗಿರುತ್ತದೆ. ದೃಷ್ಟಿಗಳ ಬಗ್ಗೆ ನೋಡೋಣ. ಗುರು ಧನುರಾಶಿಯಲ್ಲಿ ಕುಳಿತುಕೊಂಡು ತನ್ನ 5ನೇ ದೃಷ್ಟಿಯಿಂದ ಮೇಷರಾಶಿಯನ್ನು ನೋಡುತ್ತಾನೆ, 7ನೇ ದೃಷ್ಟಿಯಿಂದ ಮಿಥುನ ರಾಶಿಯನ್ನು ನೋಡುತ್ತಾನೆ, 9ನೇ ದೃಷ್ಟಿಯಿಂದ ಸಿಂಹರಾಶಿಯನ್ನು ನೋಡುತ್ತಾನೆ. ಗುರು ತನ್ನ ದೃಷ್ಟಿಯಿಂದ 3 ರಾಶಿಗಳನ್ನು ನೋಡುತ್ತಾನೆ. ಶನಿ ತನ್ನ ಮಕರ ರಾಶಿಯಿಂದ 3ನೇ ದೃಷ್ಟಿಯಿಂದ ಮೀನರಾಶಿಯನ್ನು ನೋಡುತ್ತಾನೆ. ಸಪ್ತಮ ಭಾವ 7ನೇ ದೃಷ್ಟಿಯಿಂದ ಕರ್ಕಾಟಕ ರಾಶಿಯನ್ನು ನೋಡುತ್ತಾನೆ. 10ನೇ ದೃಷ್ಟಿಯಿಂದ ತುಲಾ ರಾಶಿಯನ್ನು ನೋಡುತ್ತಾನೆ. ಶನಿಯು ಈ 3 ರಾಶಿಗಳನ್ನು ನೋಡುತ್ತಾನೆ. ಮೀನ, ಕರ್ಕಾಟಕ, ತುಲಾ ಈ 3 ರಾಶಿಗಳು ಶನಿ ನೋಡುತ್ತಾನೆ.
ಕುಜ ತನ್ನ ವಿಶೇಷ ದೃಷ್ಟಿಯಿಂದ ವೃಶ್ಚಿಕ ರಾಶಿಯಿಂದ ಕುಂಭರಾಶಿಯನ್ನು ನಾಲ್ಕನೇ ದೃಷ್ಟಿಯಿಂದ ನೋಡುತ್ತಾನೆ. ಏಳನೇ ದೃಷ್ಟಿಯಿಂದ ತುಲಾರಾಶಿಯನ್ನು ನೋಡುತ್ತಾನೆ. ಎಂಟನೇ ದೃಷ್ಟಿಯಿಂದ ಮಿಥುನ ರಾಶಿಯನ್ನು ನೋಡುತ್ತಾನೆ. ಶುಕ್ರನು ಇಲ್ಲ ಸಾರಿ ಕುಜನು ತನ್ನ ಮೂರು ವಿಶೇಷ ದೃಷ್ಟಿಗಳಿಂದ ಕುಂಭರಾಶಿ, ತುಲಾರಾಶಿ, ಮಿಥುನ ರಾಶಿ ಈ ಮೂರು ರಾಶಿಗಳನ್ನು ನೋಡುತ್ತಾನೆ. ಲಗ್ನಾಧಿಪತಿಯಾಗಿ ಯಾವಾಗಲೂ ಯೋಗಕಾರಕನಾಗಿರುತ್ತಾನೆ. ಲಗ್ನಾಧಿಪತಿ ತನ್ನ ವಿಶೇಷ ದೃಷ್ಟಿಯಿಂದ ಮೂರು ಮನೆಗಳನ್ನು ನೋಡಿದಾಗ ಅದು ಶುಭ ಫಲವನ್ನೇ ಕೊಡುತ್ತದೆ. ದುಸ್ಥಾನದ ಅಧಿಪತಿಗಳು ತಮ್ಮ ವಿಶೇಷ ದೃಷ್ಟಿಯಿಂದ ನೋಡಿದಾಗ ಅವು ಅಶುಭ ಫಲಗಳನ್ನು ಕೊಡುತ್ತವೆ. ಆಗ ಆ ದುಸ್ಥಾನದ ಅಧಿಪತಿಗಳಿಗೆ ನಾವು ಪೂಜೆ ಪುನಸ್ಕಾರ ಮಾಡಿದಾಗ ಅವು ವಿಶೇಷ ಶುಭ ಫಲವನ್ನು ನೀಡಲು ಸಹಾಯ ಮಾಡುತ್ತವೆ. ಹಾಗೂ ಗುರು 12 ಮನೆಗಳಲ್ಲಿ ಯಾವುದೇ ಮನೆಯಲ್ಲಿ ಕುಳಿತುಕೊಂಡರೂ ಆ ಗುರುವಿನ ದೃಷ್ಟಿ, ಮೂರು ದೃಷ್ಟಿಗಳು, ವಿಶೇಷ ದೃಷ್ಟಿಗಳು ಶುಭ ಫಲವನ್ನೇ ಕೊಡುತ್ತದೆ. ಗುರುವಿನ ದೃಷ್ಟಿ ಯಾವತ್ತೂ ಅಶುಭ ಫಲ ನೀಡುವುದಿಲ್ಲ ಜಾತಕನಿಗೆ. ಇದನ್ನು ನಾವು ತಿಳಿದುಕೊಳ್ಳಬೇಕು. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ನು ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಎಲ್ಲರಿಗೂ ನಮಸ್ಕಾರಗಳು, ನಮಸ್ಕಾರಗಳು.